Hi guys, welcome back to my channel. ಇವತ್ತು ಸೆಕೆಂಡ್ ಡೇ ನಮ್ಮ ಟ್ರಾವೆಲಿಂಗ್ದು. ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ರೆಡಿಯಾಗಿ ಇವಾಗ ಕಾಫಿ ಕುಡಿತಾ ಇದ್ದೀವಿ. ನಾನು, ನಮ್ಮ ಅಕ್ಕ, ನಮ್ಮ ಯಜಮಾನ್ರು. ನಮ್ಮ ಎಷ್ಟು ರೆಡಿಯಾಗೋ.
Hi Yash, good morning. So ಈ ವಿಷಯದ ಬಗ್ಗೆ ಏನು ಹೇಳ್ತೀರಾ ನೀವು? ಅಲ್ಲಿ ಮೋಡ ಇದೆ, ತೋರ್ಸೋಣ. Fog fog, morning morning fog. Wow, ಬೆಟ್ಟ ಕಾಣಿಸ್ತಾನೆ ಇಲ್ಲಮ್ಮ.
ಈಗ ನಾವು ರೂಮಿಂದ ಹೊರಡ್ತಾ ಇದ್ದೀವಿ. ಸೊ ಅಲ್ಲೇ ಪಕ್ಕದಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಅಂತ ನಾನು ಲಾಸ್ಟ್ ವಿಡಿಯೋ ಅಲ್ಲೇ ಹೇಳಿದ್ದೆ ನೋಡಿ. ಆಟೋಯಿಂದ ನಾವು ಬಸ್ ಸ್ಟಾಪಿಗೆ ಹೋಗ್ತೀವಿ. ಬಸ್ ಸ್ಟಾಪ್ ಏನು ದೂರ ಇಲ್ಲ, ಅಲ್ಲಿಂದ ಆಟೋಲ್ಲಿ ಹೋದರೆ ಒಂದು 5 ಮಿನಿಟ್ಸ್ ಅಷ್ಟೇ. ಅಲ್ಲೇ ಈ ಬ್ಯಾಂಗ್ಳೂರು ಬಸ್ಸೆಲ್ಲ ಬಂದು ನಿಂತ್ಕೊಳ್ಳುತ್ತೆ, ಮತ್ತು ಎಲ್ಲ KSRTC ಬಸ್ಗಳೆಲ್ಲ ಬಂದು ನಿಂತ್ಕೊಳ್ಳುತ್ತೆ. ಸೊ ಅಲ್ಲೇ ಬರುತ್ತೆ ಧರ್ಮಸ್ಥಳಕ್ಕೆ ಹೋಗುವಂಥ ಬಸ್ಸು. ಎವ್ರಿ 15 ಮಿನಿಟ್ಸ್ಗೆ ಒಂದು ಬಸ್ ಇರುತ್ತೆ. ಸೊ ಹಂಗಾಗಿ ನಾವು ಈ ರೆಡ್ ಬಸ್ ಅಂತಾರಲ್ಲ, ಅದರಲ್ಲೇ ಹೋಗ್ತಾಯಿದ್ದೀವಿ. ಅದು ಬಿಟ್ಟರೆ ನಿಮಗೆ ಪ್ರೈವೇಟ್ ಗಾಡಿಗಳೇ ಇರುತ್ತೆ. ನಿಮಗೆ ಬೇಕು ಅಂತಂದರೆ ಪ್ರೈವೇಟ್ ಗಾಡಿಯಲ್ಲಿ ಹೋಗ್ಬೋದು. ಸೊ ನಾವು ಬಸ್ಸೇ ಪ್ರಿಫರ್ ಮಾಡ್ತೀವಿ, ಹಂಗಾಗಿ ಬಸ್ಸಲ್ಲೇ ಹೋಗ್ತಾಯಿದ್ದೀವಿ. ಬಸ್ಸಲ್ಲಂದರೆ ನಿಮಗೆ ಜಸ್ಟ್ 70 ರುಪೀಸ್ ತೊಗೊತಾರೆ. ನೀವು ಪ್ರೈವೇಟ್ ಗಾಡಿಗಳ ಹೋಗ್ತೀರಾ ಅಂತಂದರೆ ನಿಮಗೆ ಏನಿಲ್ಲ ಅಂದರೂ ಒಂದು 200-250 ರೂಪಾಯಿ ತೊಗೋತಾರೆ ಒಬ್ಬೊಬ್ರಿಗೆ. ನೋಡಿ, ಬಸ್ ಸ್ಟಾಪ್ ಇದು, ಸುಬ್ರಹ್ಮಣ್ಯ ಬಸ್ ನಿಲ್ದಾಣ ಅಂತ ಬೋರ್ಡ್ ಕೂಡ ಇದೆ. ಇವಾಗ ಬಸ್ ಒಳಗಡೆ ಬಂದು ಕೂತಿದ್ದೀವಿ. ಅಲ್ಲೇ ನಿಂತಿತ್ತು ಬಸ್ಸು. ಸೊ ಸೀಟ್ ಇದ್ದಿದ್ದರಿಂದ ಹಾಗೆ ನಾನು, ನಮ್ಮ ಯಜಮಾನ್ರು ಒಂದು ಕಡೆ, ನಮ್ಮ ಅಕ್ಕ, ನಮ್ಮ ಯಶು ಒಂದು ಕಡೆ ಕೂತ್ಕೊಂಡಿದ್ದೀವಿ. ಸೊ ಹೋಗಬೇಕಾದ್ರೆ ಬಸ್ ಹೆಂಗೂ ಸಿಕ್ಬಿಡುತ್ತೆ, ಬರಬೇಕಾದ್ರೆ ಬಸ್ ಸಿಕ್ಕೋದು ಸ್ವಲ್ಪ ಕಷ್ಟ. ಈಗ ಬಸ್ ಕೂಡ ಹೊರಡ್ತಾ ಇದೆ. ಆಲ್ಮೋಸ್ಟ್ ಏನಂದರೆ 1 ಅವರಲ್ಲಿ ರೀಚ್ ಆಗ್ಬೋದು. ಬಟ್ ನಾವು ಹೋಗಿದ್ದ ಬಸ್ಸಲ್ಲಿ ಕಂಡಕ್ಟ್ರ್ ಇರಲಿಲ್ಲ. ಸೊ ಡ್ರೈವರೇ ಕಂಡಕ್ಟ್ರು ಡ್ರೈವರ್ ಕೆಲಸ ಎರಡು ಮಾಡ್ತಾಯಿದ್ರು. ಹಂಗಾಗಿ ಒಂಚೂರು 1.5 ಅವರ್ ಲೇಟ್ ಆಯಿತು. ಅಲ್ಲಲ್ಲಿ ಸ್ಟಾಪ್ ಬೇರೆ ಮಾಡ್ತಾಯಿದ್ರು. ಇವಾಗ ಫೈನಲ್ ಆಗಿ ಧರ್ಮಸ್ಥಳ ರೀಚ್ ಆಗಿದ್ದೀವಿ. ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಸೊ ಹಾಗಾಗಿ ಮೊದಲಿಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ನೋಡಿ, ಇದು ಧರ್ಮಸ್ಥಳದ ಎಂಟ್ರೆನ್ಸು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾಕಂದರೆ ಧರ್ಮಸ್ಥಳ ನೋಡಿಲ್ಲ ಅಂತ ಅನ್ನೋರು ಯಾರೂ ಇಲ್ಲ. ಇದ್ರೂ ಕೂಡ ಒಂದು ಸ್ವಲ್ಪ ಜನ ಇರ್ಬೋದು, ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ. ಬಸ್ ಸ್ಟಾಪಿಂದ ಒಂದು 10 to 15 minutes ನಡ್ಕೊಂಡು ಹೋದರೆ ನಿಮಗೆ ದೇವಸ್ಥಾನ ಸಿಕ್ಕುತ್ತೆ. ಹಾಗೆ ಆನ್ the way ಕೂಡ ಹೋಟೆಲ್ ಸಿಕ್ಕುತ್ತೆ. ಬಟ್ ನಾವು ಸುಮಾರು ಒಂದು 4ರಿಂದ 5 ಹೋಟೆಲ್ಗೆ ಹೋದ್ವಿ. ಎಲ್ಲ ಹೋಟ್ಲಲ್ಲೂ ಜನ ಅಂದರೆ ಜನ, ಅಷ್ಟು ಜನ.
ಹೊರಗಡೆ ತನಕ ತುಂಬಿಟ್ಟಿದ್ರು ಜನ. ಸೊ ಹಂಗಾಗಿ ಬೇರೆ ಹೋಟೆಲ್ ನೋಡೋಣ, ಬೇರೆ ಹೋಟೆಲ್ ನೋಡೋಣ ನೋಡೋಣ ಅಂದ್ಬಿಟ್ಟು ಹಂಗೆ ಲಾಸ್ಟಲ್ಲಿ ಒಂದು ಹೋಟ್ಲೇ ಇದ್ದಿದ್ದು. ಸರಿ ಅಂತ ಅಲ್ಲಿ ಬಂದು ಕೂತ್ಕೊಂಡ್ವಿ. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಟೇಬಲ್ಸ್ ಕ್ಲೀನ್ ಮಾಡಿರಲಿಲ್ಲ, ಏನೂ ಕ್ಲೀನ್ ಮಾಡಿಲ್ಲ. ಬಟ್ ಅಡ್ಜಸ್ಟ್ ಮಾಡ್ಕೊಂಡು ಹೇಗೋ ಹಸಿವಾಗುತ್ತಲ್ಲ, ಮತ್ತು ದರ್ಶನ ಆಗೋದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಅಂದ್ಬಿಟ್ಟು ಇಡ್ಲಿ ದೋಸೆ ತೊಗೊಂಡು ತಿಂದ್ವಿ. ಸೊ ಇವಾಗ ಹೊರಗಡೆ ಬಂದಮೇಲೆ ಅಲ್ಲಿ ಕಾಫಿ ಇತ್ತು. ಸೊ ನಮ್ಮ ಅಕ್ಕ ಮಾತ್ರ ಒಂದು ಕಾಫಿ ತೊಗೊಂಡ್ಲು. ತುಂಬ ರಶ್ ಇದ್ದಿದ್ದರಿಂದ ಫುಡ್ ಕೂಡ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಬಟ್ ಬೇರೆ ಆಪ್ಷನ್ ಇಲ್ಲ, ಯಾಕಂದರೆ ಎಲ್ಲ ಅಂದರೆ ನಾರ್ತ್ ಕರ್ನಾಟಕದಿಂದ ತುಂಬ ಜನ ಬಂದಿದ್ದರು. ಸೊ ಹಂಗಾಗಿ ಅವರೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ನಿಂತಿದ್ರು ಹೊರಗಡೆ ಪೂರ್ತಿ ಜನ. ಈಗ ಫೈನಲಾಗಿ ಹೇಗೋ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕಾಫಿ ಕುಡಿದು ಹೊರಗಡೆ ಬರ್ತಾಯಿದ್ವಿ. ಸೊ ಇವಾಗ ನೆಟ್ಟಿಗೆ ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ವಿ. ಸೊ ಇದು ಧರ್ಮಸ್ಥಳದ ಎಂಟ್ರೆನ್ಸು. ಅಲ್ಲಿ ಹೇಗೆ ಅಂದರೆ ಮಳೆ ಬಂದರೂ ಕೂಡ ಬಿಸಿಲು ಒಂದು ಸ್ವಲ್ಪ ಕಮ್ಮಿ ಆಗಲ್ಲ, ಅಂದರೆ ಸೆಕೆ ಕಮ್ಮಿ ಆಗಲ್ಲ, ಕಾಲೆಲ್ಲ ತುಂಬ ಸುಡ್ತಾ ಇತ್ತು. ಸೊ ಹಾಗಾಗಿ ಇಲ್ಲಿ ನೆರಳಿರೋ ಜಾಗಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈ ಕಡೆ ಹೆಗ್ಡೆ ಅವ್ರ ಮನೆ ಇದೆ. ಸೊ ತುಂಬ ಜನ ಗೊತ್ತಿರುತ್ತೆ, ನೋಡಿರ್ತೀರ. ಸೊ ಹಾಗೆ ಈ ಕಡೆ ಬಂದರೆ ಒಂದು ಪಾರ್ಕ್ ಇದೆ. ಆ್ಯಕ್ಚುಲಿ ಎಕ್ಸಿಬಿಷನ್ಗೆಲ್ಲ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಎಲ್ಲ ಪ್ಲ್ಯಾನು ಫ್ಲಾಪ್ ಆಯಿತು. ಸೊ ವಿಂಟೇಜ್ ಕಾರ್ಗಳೆಲ್ಲ ಇದ್ವಲ್ಲ, ಸೊ ಹಾಗಾಗಿ ನೋಡೋಣ ಎಕ್ಸಿಬಿಷನ್ಗೆ ಹೋಗಿ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದೇನು ವರ್ಕ್ ಆಗಿಲ್ಲ. ಹೊರಗಡೆಯಿಂದನೇ ನೋಡ್ಬೋದು ನೀವು ಎಷ್ಟು ರಶ್ ಇದೆ ಅಂತ. ಆ್ಯಕ್ಚುಲಿ ಅಲ್ಲಿ ಅನೌನ್ಸ್ ಮಾಡ್ತಾಯಿದ್ರು 5 to 6 hours ಆಗುತ್ತೆ ದರ್ಶನ. ಅದು ನೀವು 200 ರುಪೀಸ್ ಟಿಕೆಟ್ ತೊಗೊಂಡ್ರೇ ನಿಮಗೆ 5 to 6 hours ಆಗುತ್ತೆ, ಇನ್ನು ಧರ್ಮ ದರ್ಶನಕ್ಕೆ ಹೋದರೆ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವು ವಾಪಸ್ ಬಂದ್ಬಿಡೋಣ ಅಂತಲೇ ಅಂದ್ಕೊಂಡ್ವಿ. ಆಮೇಲೆ ಸೊ ಇಷ್ಟು ದೂರ ಬಂದಮೇಲೆ ದರ್ಶನ ಮಾಡಿಲ್ಲ ಅಂದರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಪರವಾಗಿಲ್ಲ ಲೇಟ್ ಆದರೂ ಅಂತ ಅಲ್ಲೇ ನಿಂತ್ಕೊಂಡು 5 to 6 hours ಆಯಿತು, 7 ಅವರ್ಸೇ ಆಯಿತು. ಕ್ಯೂ ಅಲ್ಲಿ ಹೋಗ್ತಾ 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 ಸೊ ಫೈನಲಾಗಿ ಒಂದು 5 ಅವರ್ ಆದಮೇಲೆ ನಮಗೆ ದೇವಸ್ಥಾನ ರೀಚ್ ಆಗಿತ್ತು. 5 ಅಲ್ಲ 6 ಅವರ್ ಆದಮೇಲೆ ದೇವಸ್ಥಾನ ರೀಚ್ ಆದ್ವಿ. ಸೊ ಆಮೇಲೆ ಊಟ ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಇಷ್ಟು ದೂರ ಬಂದಮೇಲೆ ಪ್ರಸಾದ ತಿಂದೆ ಹೇಗೆ ಹೋಗೋದು ಅಂದ್ಬಿಟ್ಟು ಆಮೇಲೆ ಊಟ ಕೂಡ ಮಾಡಿದ್ವಿ. ಯಾಕಂದರೆ ಕಾಲಂತೂ ತುಂಬ ವಿಪರೀತ ನೋವ್ತಾಯಿತ್ತು. ಯಶ ಅಂತೂ ನಾನು ಬರಲ್ಲ ಅಂತ ಹಠ ಮಾಡ್ತಾಯಿದ್ದ. ಸೊ ನಾನು ಹೇಳಿ ಕರ್ಕೊಂಡು ಬಂದೆ, ಇನ್ನೊಂದು ಸತಿ ಬರೋದಕ್ಕಾಗಲ್ಲ, ಅಷ್ಟು ದೂರದಿಂದ ಬಂದಿದ್ದೀವಿ, ದರ್ಶನ ಮಾಡ್ಕೊಂಡು ಹೋಗೋಣ, ಪರವಾಗಿಲ್ಲ, ಏನೂ ಆಗೋದಿಲ್ಲ ಅಂತ ಫೈನಲಾಗಿ ಒಪ್ಕೊಂಡ ಆದಮೇಲೆ ಬಂದಿತ್ತು. ಸ್ಟಾರ್ಟಿಂಗ್ ಸ್ವಲ್ಪ ಮುಖ ಎತ್ಕೊಂಡಿದ್ದ, ಸರಿ ಫೋನೆಲ್ಲ ಕೊಟ್ಟು ಸ್ವಲ್ಪ ಸಮಾಧಾನ ಮಾಡಿದ್ದೆ. ಮತ್ತು ತಿರ್ಗಾ ಆಮೇಲೆ ಫೋನ್ ನೋಡ್ತಾ ನೋಡ್ತಾ ಅವನೇ ನಾರ್ಮಲ್ ಆಗಿಬಿಟ್ಟ.
ಹಾಗೆ ಮುಂದೆ ಹೋದ್ಮೇಲೆ ದರ್ಶನ ಕೂಡ ಆಯಿತು. ಅದಾದಮೇಲೆ ಇಲ್ಲಿ ಊಟ ಮಾಡೋಣ, ದೇವ್ರ ಪ್ರಸಾದ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಮೊದಲೆಲ್ಲ ಕೆಳಗಡೆ ಕುತ್ಕೋಬೇಕಿತ್ತು, ಇವಾಗ ಒಂದು 2-2.5 ಇಯರ್ಸಿಂದ ಈ ಥರ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಸೊ ಲಾಸ್ಟ್ ಟೈಮು ನಾವು ಇದೇ ರೀತಿ ಊಟ ಮಾಡಿದ್ವಿ. ಅದಕ್ಕೆ ಮುಂಚಿನ ವರ್ಷ ಮಾತ್ರ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ವಿ. ಈ ಥರ ಟೇಬಲ್ ಅರೇಂಜ್ಮೆಂಟ್ಸ್ ಇರೋದ್ರಿಂದ ಬಡಿಸೋರ್ಗೂ ಆರಾಮಾಗುತ್ತೆ. ಕೆಲವ್ರಿಗೆ ವಯಸ್ಸಾಗಿರೋರಿಗೆಲ್ಲ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಕೆಳಗಡೆ. ಸೊ ಈ ಥರ ಟೇಬಲ್ ಇದ್ದರೆ ಆರಾಮಾಗಿ ಊಟ ಮಾಡ್ಬೋದು. ಮೊದಲು ಎಲೆಗಳಲ್ಲಿ ಕೊಡ್ತಾಯಿದ್ರು ಊಟ, ಇವಾಗ ಪ್ಲೇಟ್ಸ್ ಮಾಡಿಬಿಟ್ಟಿದ್ದಾರೆ, ಪ್ಲೇಟ್ಸಲ್ಲೇ ಊಟ ಕೊಡ್ತಾರೆ. ಇಲ್ಲಿ ಕೂಡ ಹಾಗೇನೆ ಕುಕ್ಕೆಯಲ್ಲಿ ಹೇಗೆ ಊಟ ಕೊಡ್ತಾರೆ ನೋಡಿ, ಸೇಮ್ ಅದೇ ರೀತಿಯೇ ಇರುತ್ತೆ. ಫಸ್ಟು ರೈಸ್ ಹಾಕಿ ರಸಮ್ ಹಾಕ್ತಾರೆ, ಆಮೇಲೆ ರೈಸ್ ಹಾಕಿ ಸಾಂಬಾರು, ಆಮೇಲೆ ಲಾಸ್ಟಿಗೆ ಮಜ್ಜಿಗೆ ಹಾಕ್ತಾರೆ, ಪಲ್ಯ ಏನಾದರೂ ಕೊಡ್ತಾರೆ. ಸೊ ಮೊದಲಿಗೆ ಒಂದು ಪಾಯಸ ಕೊಟ್ಟರು. ಸೊ ಪಾಯಸ ನನಗೆ ಇಷ್ಟ ಆಗಲ್ಲ, ಹಂಗಾಗಿ ಪಾಯಸ ಹಾಕ್ಕೊಂಡಿಲ್ಲ, ಪಲ್ಯ ಮಾತ್ರ ಹಾಕ್ಕೊಂಡಿದ್ದೀನಿ. ಊಟದ ಸ್ಟಾರ್ಟಿಂಗೇ ಸ್ವೀಟ್ ತಿನ್ನಬೇಕು ಅಂತಂದರೆ ಒಂಥರ ಆಗುತ್ತೆ. ಹಾಗಾಗಿ ಊಟ ಆದಮೇಲೆ ಬೇಕಾದ್ರೆ ಸ್ವೀಟ್ ತಿಂದ್ಬಿಡ್ತೀನಿ, ಮೊದಲೇ ತಿನ್ನೋದಕ್ಕಾಗಲ್ಲ. ಸೊ ಫಸ್ಟು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಅಲ್ಲಿ ಬಸ್ಸಲ್ಲಂತೂ ಬರೋಕ್ಕಾಗಿಲ್ಲ, ಅಷ್ಟು ಜನ ಇದ್ದಿದ್ದರಿಂದ ಎಲ್ಲ ತುಂಬಿಕೊಂಡು ಜಗಳ ಮಾಡ್ಕೊಂಡೆಲ್ಲ ಇದ್ದರು. ಹಾಗೆ ಯಾವ ಬಸ್ಸಲ್ಲೂ ಸೀಟ್ ಇರಲಿಲ್ಲ. ಸೊ ಹಾಗಾಗಿ ಯಾರು ತಳ್ಳಾಡ್ಕೊಂಡು ಹೋಗ್ತಾರೆ 1 ಅವರ್ ಅಂದ್ಬಿಟ್ಟು ಈ ಥರ ಒಂದು ಕ್ಯಾಬ್ ಪ್ರೈವೇಟ್ ಗಾಡಿ ಇರುತ್ತೆ, ಅಲ್ಲೇ ಪ್ರೈವೇಟ್ ಗಾಡಿಯಲ್ಲಿ 200 rupees per person private ಗಾಡಿಯಲ್ಲೇ ಬರ್ತಾಯಿದ್ದೀವಿ. ಸೊ ಏನಂತಂದರೆ ಬಸ್ಸಲ್ಲಿ ಎಷ್ಟು ಜನ ಇದ್ದರು ಅಂದರೆ ನಾವು ಬಸ್ಸಲ್ಲಿ ಹೋಗೋಕ್ಕೆ ಟ್ರೈ ಮಾಡಿದ್ವಿ, ಒಳಗಡೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಜನಾನ ವಿಪರೀತ ಓವರ್ಲೋಡ್ ಮಾಡಿಬಿಟ್ಟಿದ್ರು. ಇನ್ಫ್ಯಾಕ್ಟ್ ಕಂಡಕ್ಟ್ರು ಕೂಡ ಡ್ರೈವರ್ ಸೀಟಿಂದ ಒಳಗೆ ಬಂದಿದ್ದಾರೆ ಟಿಕೆಟ್ ಕೊಡೋಕ್ಕೆ. ಹಾಗೆ ಅಲ್ಲಿ ಲೇಡೀಸ್ ಎಲ್ಲ ತುಂಬ ಜಗಳ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿಬಿಟ್ಟು ಯಾರು ಕಿತ್ತಾಡ್ಕೊಂಡು ಎಲ್ಲ ಹೋಗ್ತಾರೆ ಅಂತ ನಾವು ಹೋಗಿಲ್ಲ. ಅಟ್ಲೀಸ್ಟ್ ಪ್ರೈವೇಟ್ ಗಾಡಿಗಳಾದರೂ ಇತ್ತು. ಸೊ ನಾವು ರೂಮ್ಗೆ ಹೊರಡಬೇಕಾದ್ರೆ ಮಳೆ ಅಂತಂದರೆ ಮಳೆ, ವಿಪರೀತ ಮಳೆ. ಸೊ ನಾ ಹೇಳ್ದೆ ನೋಡಿ, ತುಂಬ ಜನ ಬಸ್ಸಲ್ಲಿ ಬಂದರು ಅಂತ. ನಮಗೆ ಮುಂಚೆ ಬಂದವರು ಒಂದು ಬಸ್ಸು ಬ್ರೇಕ್ ಡೌನ್ ಆಗಿ ಎಲ್ಲ ರೋಡ್ ಮೇಲೆ ಕೂತ್ಕೊಂಡಿದ್ರು, ಮಕ್ಕಳೆಲ್ಲ ಇದ್ದರು. ಆಮೇಲೆ ಮಳೆ ಬಂತು, ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಸೊ ಇದಾದಮೇಲೆ ರೂಮಿಗೆ ಹೊರಡ್ತಾ ಇದ್ದೀವಿ. ಸೊ ಮಳೆ ಬರೋದ್ರಿಂದ ಮರ ಎಲ್ಲ ಬೀಳೋದು ಅದೆಲ್ಲ ಪ್ರಾಬ್ಲಮ್ ಎಲ್ಲ, ಒಂದೆರಡು ಮರ ಆಲ್ರೆಡಿ ಬಿದ್ದಿದ್ವು ಕೂಡ. ಸೊ ಅದೆಲ್ಲ ಪ್ರಾಬ್ಲಮ್ ಇದೆ ಅಂತ ಡ್ರೈವರ್ ಹೇಳ್ತಾಯಿದ್ರು. ತುಂಬ ಟಯರ್ಡ್ ಆಗಿದ್ರಿಂದ ಎಷ್ಟಾಗಿದೆಯೋ ಅಷ್ಟೇ ಶೂಟ್ ಮಾಡಿದ್ದೀನಿ, ತುಂಬ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ತುಂಬ ಅಂದರೆ ತುಂಬ ವಿಪರೀತ ಟಯರ್ಡ್ ಆಗಿತ್ತು. ಹಾಗೆ ಫ್ರೀ ಬಸ್ಸಸ್ ಎಲ್ಲ ಕೂಡ ಇದೆ. ಸೊ ಯಾರಾದರೂ ಹೋಗಬೇಕು ಅಂದ್ಕೊಳ್ಳೋರು, ನಿಮ್ಮ ಹತ್ರ ದುಡ್ಡಿಲ್ಲ ನಮ್ಗೆ ಹೋಗೋಕ್ಕಾಗಲ್ಲ ಅಂದ್ಕೊಳ್ಳೋರಿಗೆ ಹೇಳ್ತಾ ಇದ್ದೀನಿ, ಫ್ರೀ ಬಸ್ ಇದೆ, ನೀವು ಆರಾಮಾಗಿ ಹೋಗಿ ಬರ್ಬೋದು. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ. ಬಟ್ ಸ್ಟೇ ಮಾಡೋದಕ್ಕೆ ಒಂದು ನೀವು ಅರೇಂಜ್ ಮಾಡ್ಕೋಬೇಕು ಇನ್ ಕೇಸ್ ಸ್ಟೇ ಮಾಡ್ತೀರಾ ಅಂತಂದರೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care.